ಇವತ್ತು ಅಲ್ಲಿ JPC ಇವತ್ತು ಈಗಾಗಲೇ ಕೆಲಸವನ್ನು ಪ್ರಾರಂಭ ಮಾಡಿದೆ. ಇನ್ನೂ ಕೂಡ ಅದಕ್ಕೆ ಯಾರು ಬಾಧ್ಯಸ್ಥರಿದ್ದಾರೆ, ಅದಕ್ಕೆ ಸ್ಟೇಕ್ ಹೋಲ್ಡರ್ಸ್ ಅಂತ ಕರಿತೇವೆ, ಅವರಿಗೆಲ್ಲ ಕರೆಸಿ ಅವರ ಎಲ್ಲ ವಿಚಾರವನ್ನು ತೆಗೆದುಕೊಳ್ತಿದ್ದಾರೆ. ಇವತ್ತು ವಕ್ಫ್ ಬೋರ್ಡ್ ತಮಗೆಲ್ಲ ಗೊತ್ತಿರ್ಬೋದು, ಯಾರು ಅದರ ಹತ್ರ ಇದ್ರು, ಅಧಿಕಾರದಲ್ಲಿದ್ರು, ಅದನ್ನು ದುರುಪಯೋಗ ಮಾಡಿಕೊಂಡಿದ್ದಾರೆ ಅಂತ ಈಗಾಗಲೇ ಸಾಕಷ್ಟು ಪ್ರಕರಣಗಳು ಕೋರ್ಟ್ನಲ್ಲಿದೆ. ಆ ಒಂದು ಉದ್ದೇಶದಿಂದ ಇವತ್ತು ಸರ್ಕಾರದವರು ಇವತ್ತು ಈ ವಕ್ಫ್ ಬೋರ್ಡ್ ಏನಿದೆ ಈಗಿರ್ತಕ್ಕಂಥ ಸಂದರ್ಭದಲ್ಲಿ ಇದು ಅನ್ಯಾಯವಾಗಿ ಕೆಲವೊಮ್ಮೆ ಈಗಿರ್ತಕ್ಕಂಥ ಆ ಒಂದು ಕಾನೂನು ರೂಲ್ಸ್ ರೆಗ್ಯುಲೇಷನ್ ಇವತ್ತು ಜನ ವಿರೋಧಿ ಇದೆ, ಇದಕ್ಕೆ ತಿದ್ದುಪಡಿ ತರಬೇಕನ್ನೋ ಒಂದು ಉದ್ದೇಶದಿಂದ ಈಗಾಗಲೇ ಬಿಲ್ಲನ್ನು ಮಂಡಿಸಿದ್ದಾರೆ. ಇವತ್ತು ಏನಾಗಿದೆ ಅಂತ ಹೇಳಿದ್ರೆ, ಇವತ್ತು ಮುಂದೆ ನಮ್ಮ ಈ ಎಲ್ಲ ಅಧಿಕಾರ ತಪ್ಪಿ ಹೋಗ್ಬೋದು ಅನ್ನೋ ಒಂದು ಉದ್ದೇಶದಿಂದ ಇವತ್ತು ಈಗಿನ ಸರ್ಕಾರದ ಮಂತ್ರಿಗಳಾಗಿರ್ಬೋದು, ಮುಖ್ಯಮಂತ್ರಿಗಳಾಗಿರ್ಬೋದು, ಬೇಗ ಬೇಗನೆ ಇವತ್ತು ಅಧಿಕಾರಿಗಳಿಗೆ ಆದೇಶ ನೀಡಿ ಇನ್ನೂ ಹೆಚ್ಚು ವಕ್ಫ್ ಬೋರ್ಡ್ಗೆ ಇವತ್ತು ಜಮೀನು ಕೊಡುವ ಒಂದು ಪ್ರಯತ್ನ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಈಗ ಹೆಚ್ಚು ಅದಕ್ಕೆ ಹೋರಾಟ ನಡೆದು ಈಗಾಗಲೇ ಆ ಒಂದು ಕೆಲಸ ಮುಂದೆ ಹೊಸ ಒಂದು ಬಿಲ್ 100ಕ್ಕೆ 100ರಷ್ಟು ಪಾಸ್ ಆಗ್ತದೆ.
ಅಲ್ಲ ಸರ್, ಈಗ ರಾಜಕೀಯದಿಂದ ವಕ್ಫ್ ಬೋರ್ಡ್ ದಿಂದ ಈಗ ರಾಜಕೀಯನ ನಡೆಸ್ತಾ ಇದ್ದಾರೆ ಅಥವಾ ಈಶ್ವರಪ್ಪನವರು ರಾಜಕೀಯ ನಡೆಸ್ತಾ ಇದ್ದಾರೆ ಅಂತ
ಅದನ್ನ ಯಾರಾದ್ರೂ ನಾನು ಹೇಳ್ತೇನೆ, ವಕ್ಫ್ ಬೋರ್ಡ್ನಿಂದ ಒಂದು ಪಕ್ಷ ಒಬ್ರು ಮಾಡೋದಲ್ಲ. ವಕ್ಫ್ ಬೋರ್ಡ್ ಬಗ್ಗೆ ಯಾರಿಗೆ ಅದ್ರ ಬಗ್ಗೆ ಆಸಕ್ತಿ ಇದೆ, ಅದು ಬೇಕಾದ ಕೆಲಸ ಆಗ್ತಿದೆ ಅಂದ್ರೆ ಯಾರಾದ್ರೂ ಕೂಡ ಅದನ್ನ ಆ ವಿಷಯ ಕೈಗೆ ತೆಗೆದುಕೊಂಡು ಹೋರಾಟ ಮಾಡಬಹುದು.
ಅಂದ್ರೆ ಇದ್ರಲ್ಲಿ ರಾಜಕೀಯ ತಂದು ಮಾಡ್ತಾ ಇದಾರ ಅಂತ ಏನಾದ್ರು ಅನಿಸ್ತಾ ಇದೆ ಸರ್?
ಅಲ್ಲ, ರಾಜಕಾರಣ ಪ್ರಶ್ನೆ ಬರುವುದೇ ಇಲ್ಲಲ್ಲ. ಇವತ್ತು ಯಾರಾದ್ರೂ ನೀವು ಜನಸಾಮಾನ್ಯರು ಕೂಡ ಅದಕ್ಕೆ ವಿರೋಧ ಮಾಡಬಹುದು, ಇವತ್ತು ಯಾರು ಪ್ರಮುಖರು ವಿರೋಧ ಮಾಡಬಹುದು.
ಅಲ್ಲ, ಈಗಿಂದ ಸರ್, ಈಗ ವಕ್ಫ್ ಬೋರ್ಡ್ ಅಂತ ಹೇಳ್ಬಿಟ್ಟು ರಾಯಣ್ಣ ಬ್ರಿಗೇಡ್ ವಕ್ಫ್ ಬೋರ್ಡ್ ಅಂತ ಮಾಡಿದಾರೆ ಸರ್, ತಮ್ಮ ಗಮನಕ್ಕೆ ಐತೋ ಇಲ್ಲೋ ಗೊತ್ತಿಲ್ಲ. ಅದ ರಾಜಕೀಯ ಉದ್ದೇಶ ಅಂತ ಇದನ್ನ
ಇಲ್ಲ, ಅಲ್ಲ, ಅವ್ರು ಮಾಡಬೇಕು ಅನ್ನುವ ಒಂದು ವಿಚಾರ ನನ್ನ ಕಿವಿಗೆ ಬಿದ್ದಿದೆ. ಇವತ್ತು ನಾವೆಲ್ಲ ಸ್ವತಂತ್ರರು, ನಾವು ರಾಜಕಾರಣದಲ್ಲಿ ನಮ್ಮದೇ ಆಗಿರ್ತಕ್ಕಂಥ ವಿಚಾರವನ್ನು ಯಾವುದೇ ರೀತಿಯಿಂದಾಗಿ ಪ್ರತಿಪಾದನೆಯನ್ನು ಮಾಡಬಹುದು. ಇವತ್ತು ನನಗೆ ಅವರ ವಿಚಾರ ಸಂಪೂರ್ಣವಾಗಿ ಗೊತ್ತಾಗಿಲ್ಲ. ಯಾಕಂದ್ರೆ ಅವ್ರ ಜೊತೆ ನಾನು ಇವತ್ತು ಬಹಳ ದಿವಸಗಳಿಂದ ಅವರ ಸಂಪರ್ಕದಲ್ಲಿ ನಾನು ಇಲ್ಲ.
ಸರ್, ಇನ್ನೊಂದು ವಿಷಯ, ತಮ್ಮ ಅವಧಿಯಲ್ಲಿ ಕುರ್ಚಿ ಮತ್ತು ಬಾಗಲಕೋಟೆ ರೈಲ್ವೆ
100ಕ್ಕೆ 100ರಷ್ಟು ಆಗ್ತಿದೆ, 100ಕ್ಕೆ 100ರಷ್ಟು ಆಗ್ತಿದೆ. ಇವತ್ತು ಏನಾದ್ರು ತೊಂದರೆ ಇದ್ರೆ ರೈತರದಿಂದ ಸ್ವಲ್ಪ ತೊಂದರೆ ಬರ್ತಾ ಇದೆ. ಇವತ್ತು ಕಬ್ಬು ಕಟಾವು ನಡೆದಿದೆ, ಕೆಲವು ಸರ್ವೆ ಕೆಲಸಕ್ಕೆ ತೊಂದರೆ ಆಗಿದೆ. ಹೀಗಾಗಿ ಈ ಒಂದು ನಮ್ಮಲ್ಲಿ ಕೇಂದ್ರ ಸರ್ಕಾರ ಸಂಪೂರ್ಣವಾಗಿ ಹಣಕಾಸಿನ ನೆರವು ಕೊಟ್ಟಿದೆ. ಈಗಾಗಲೇ ತಾವೆಲ್ಲ ನೋಡ್ಬೋದು. ನಾವು ಇವತ್ತು ಲೋಕಾಪುರದಲ್ಲಿ ಅಲ್ಲಿ ನೀವು ಸ್ಟೇಷನ್ ನೋಡಿ, ಅಲ್ಲಿ ಮೇಲ್ಸೇತುವೆ ಕೆಲಸ ನೋಡಿ, ಇವತ್ತು ಕೆಲಸ ಭರದಿಂದ ಸಾಗಿದೆ, 100ಕ್ಕೆ 100ರಷ್ಟು ಅದು ಮುಗಿತಾ ಇದೆ.
ಆದ್ರೆ ಇನ್ನು ನಿಮ್ಮ ಅವಧಿ.
ಒಳಗೆ ಮುಗಿತೈತಿ.
ನಮ್ಮ ಅವಧಿನಲ್ಲೇನೆ ಮುಗಿಸ್ತೀನಿ, ಈ ಪ್ರಶ್ನೆನೇ ಇಲ್ಲ. ಇವತ್ತು ನಿಮ್ಗೆಲ್ಲರಿಗೂ ಕೂಡ ನಾನು ಹೇಳುವುದರಿಂದ ನೋವಾಗ್ಬೋದು, ಕೇಂದ್ರ ಸರ್ಕಾರದಿಂದ ಯಾವತ್ತೂ ಕೂಡ ತೊಂದರೆ ಆಗಲಿಲ್ಲ. ಇವತ್ತು ಭೂ ಸ್ವಾಧೀನ ಕೆಲಸ ಕರ್ನಾಟಕ ರಾಜ್ಯದವರು ಮಾಡಬೇಕು. ಇವತ್ತು ಕರ್ನಾಟಕ ರಾಜ್ಯದವರು ಅದಕ್ಕೆ ಹಣಕಾಸಿನ ನೆರವು ಬೇಗನೆ ಕೊಡದೇ ಇರೋದ್ರಿಂದ ಭೂ ಸ್ವಾಧೀನ ಕೆಲಸ ಆಗಲಿಲ್ಲ ಒಂದು. ಇನ್ನೊಂದು, ಎರಡು ಬಾರಿ ಲೋಕಾಪುರ ಅಲೈನ್ಮೆಂಟ್ ಬದಲಾವಣೆ ಅಲ್ಲಿ ಜನ ಮಾಡಿದ್ರಿಂದ ನನಗೆ 2-3 ವರ್ಷ ಅಲ್ಲೇ ತೊಂದರೆ ಆಯಿತು. ಇವತ್ತು ಹಣಕಾಸಿನ ನೆರವು ರಾಜ್ಯ ಸರ್ಕಾರದಲ್ಲಿ ಇರದೇ ಇರೋದ್ರಿಂದ ಇವತ್ತು ನಮಗೆ ತೊಂದರೆ ಆಗಿದೆ ವಿನಃ ನಮ್ಮ ಕೇಂದ್ರ ಸರ್ಕಾರದಿಂದ ಯಾವತ್ತೂ ಕೂಡ ಇವತ್ತು ಹಣಕಾಸಿನ ತೊಂದರೆ ಆಗಲಿ ಮತ್ತೆ ಯಾವುದೂ ಆಗಿಲ್ಲ.
ಸರ್, ಇನ್ನೊಂದು ಈಗ.